ಕಾಯಕಕ್ಕಂಟಿಕೊಂಡ ಜೀವಿಗೆ ನಿವೃತ್ತಿ ಎಂಬುದಿಲ್ಲ. ಒಂದು ವೇಳೆ ನಿವೃತ್ತಿಯಾದರೂ ಅದು ಕಾಯಕದ ಬದಲಾವಣೆಯಷ್ಟೇ ಹೊರತು ಕಾಯಕಕ್ಕೆ ಎಂದೂ ನಿವೃತ್ತಿ ಇಲ್ಲವೆಂಬುದನ್ನು ಸಾಧಕರು ಸಾಧಿಸಿ ತೋರಿಸಿದ್ದಾರೆ. ಅಂತಹ ಸಾಧಕರ ಸಾಲಿನಲ್ಲಿ ಸಾಗಿ ಇಂದು ನಿವೃತ್ತಿಯನ್ನು ಪಡೆಯುತ್ತಿರುವವರೇ ಅವರೇ ಶ್ರೀ ಅರುಣ್ ಆರ್ ಕುಲಕರ್ಣಿಯವರು. ಶ್ರೀ ಅರುಣ್ ಆರ್ ಕುಲಕರ್ಣಿ ಗುರುಗಳೆಂದರೆ ಉತ್ಸಾಹದ ಚಿಲುಮೆ, ಶ್ರೀ ಅರುಣ್ ಆರ್ ಕುಲಕರ್ಣಿ ಗುರುಗಳೆಂದರೆ ಜ್ಞಾನದ ಗಣಿ, ಶ್ರೀ ಅರುಣ್ ಆರ್ ಕುಲಕರ್ಣಿ ಎಂದರೆ ವಿನಯದ ಸಹಕಾರ ಮೂರ್ತಿ ಎಂದು ಅವರ ಶಿಷ್ಯವರ್ಗ ಅವರನ್ನು ಪ್ರೀತಿಯಿಂದ ಸಂಬೋಧಿಸುತ್ತಾರೆ. ಇವರು 22-5-1963ರಲ್ಲಿ ಬೆಳಗಾವಿ ಜಿಲ್ಲೆಯ ಮುತ್ನಾಳ್ ಗ್ರಾಮದಲ್ಲಿ ರಾವ್ಜಿ ಶೇವು ಕುಲಕರ್ಣಿ, ಕಮಲಾಬಾಯಿ ಇವರ ಸುಪುತ್ರರಾಗಿ ಜನಿಸಿದ ಇವರು ಬಾಲ್ಯದಿಂದಲೂ ಇವರು ಮೃದು ಸ್ವಭಾವದವರಾಗಿ ಬೆಳೆದರು. ಇವರದು ಸಂಪ್ರದಾಯಸ್ಥ ಕುಟುಂಬ. ಇದು ಇವರ ವ್ಯಕ್ತಿತ್ವದ ಮೇಲೆ ಅಪಾರ ಪರಿಣಾಮವನ್ನು ಬೀರಿತ್ತು. ಇವರ ತಾಯಿಯು ಇವರಿಗೆ ಚಿಕ್ಕವರಿದ್ದಾಗಲೇ ಅನೇಕ ನೀತಿಕತೆಗಳು, ರಾಮಾಯಣ, ಮಹಾಭಾರತದ ಕತೆಗಳನ್ನು ಹೇಳುತ್ತಿದ್ದರು. ಹಾಗೂ ಬೆಳೆ ಬೆಳೆಯುತ್ತಾ ಮನೆಯಲ್ಲಿಯೇ ಕನ್ನಡದ ವ್ಯಾಕರಣದ ಕುರಿತು, ಕವಿಗಳ ಕುರಿತು, ಲೇಖಕರ ಕುರಿತು ಚರ್ಚೆಗಳು ನಡೆಯುತ್ತಿದ್ದವು. ಇದರಲ್ಲಿ ಅಪಾರ ಆಸಕ್ತಿಯನ್ನು ಬೆಳೆಸಿಕೊಂಡ ಇವರು ಚಿಕ್ಕವರಿದ್ದಾಗಲೇ ಛಂದಸ್ಸುಗಳ ಕಡೆಗೆ ಗಮನಹರಿಸಿ ಕನ್ನಡ ಭಾಷಾ ಪ್ರೇಮವನ್ನು ಮೈ ಮನಸ್ಸಿಗೆ ಅಂಟಿಸಿಕೊಂಡರು. ಇವರ ತಂದೆಯು ಕಲಾವಿದರಾಗಿದ್ದರು. ಪಾರಿಜಾತ ಹಾಗೂ ತಬಲಾ ನುಡಿಸುವುದರಲ್ಲಿ ಪರಿಣಿತಿಯನ್ನ ಹೊಂದಿದ್ದ ಇವರ ತಂದೆಯ ಪ್ರಭಾವದಿಂದ ಗ್ರಾಮದಲ್ಲಿ ಅನೇಕ ನಾಟಕಗಳಲ್ಲಿ ಅಭಿನಯಿಸಿದ ಕೀರ್ತಿ ಶ್ರೀ ಅರುಣ್ ಆರ್ ಕುಲಕರ್ಣಿ ಅವರಿಗೆ ಸಲ್ಲುತ್ತದೆ. ಅವಿಭಕ್ತ ಕುಟುಂಬದಲ್ಲಿ ಬೆಳೆದ ಇವರಿಗೆ ಮನೆಯಲ್ಲಿನ ಬಡತನ ಇವರ ಬೆಳವಣಿಗೆಯಲ್ಲಿ ಅಡ್ಡಿಯಾಗಲಿಲ್ಲ. ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಮುಗಿಸಿದ ಇವರು ಹುಬ್ಬಳ್ಳಿಯಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿ 1982ರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಆಯ್ಕೆಯಾಗಿ ಕನ್ನಡದ ಹಾಗೂ ಶಿಕ್ಷಣ ನೀಡುವ ಕಾಯಕದ ಕಾರ್ಯವನ್ನು ಮಾಡತೊಡಗಿದರು. ಸೇವೆಯನ್ನು ಸಲ್ಲಿಸುವಾಗ ಅನೇಕ ಸವಾಲುಗಳನ್ನು ಎದುರಿಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡುವ ಕಾರ್ಯವನ್ನು ಮುಂದುವರಿಸಿದರು. ಇವರು ಮರಾಠಿ ಭಾಷೆಯಲ್ಲಿ ಕನ್ನಡ ಶಿಕ್ಷಕರಾಗಿ ನೇಮಕಗೊಂಡರು. ನಂತರ ಇವರು ಕಾರ್ಯನಿರ್ವಹಿಸುತ್ತಿದ್ದ ಊರಿನಲ್ಲಿ ಕನ್ನಡ ಶಾಲೆ ಇದ್ದಿರಲಿಲ್ಲ. ಅದನ್ನು ಮನಗಂಡ ಶ್ರೀ ಅರುಣ್ ಕುಲಕರ್ಣಿಯವರು ಕನ್ನಡ ಶಾಲೆಯನ್ನು ಪ್ರಾರಂಭಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುತ್ತಾರೆ. 80ರ ದಶಕದಲ್ಲಿ ಕನ್ನಡ ಶಾಲೆಗಳ ಸ್ಥಿತಿ ತುಂಬಾ ಶೋಚನೀಯ ಹಂತದಲ್ಲಿದ್ದ ಸಮಯದಲ್ಲಿ ಇವರ ನಿರಂತರ ಪರಿಶ್ರಮದ ಫಲವಾಗಿ ಇಬ್ಬರು ಮಕ್ಕಳೊಂದಿಗೆ ಕನ್ನಡ ಶಾಲೆಯು ಪ್ರಾರಂಭವಾಯಿತು. ಇಂದು ಆ ಶಾಲೆಯಲ್ಲಿ 290 ಮಕ್ಕಳ ಕನ್ನಡ ನಾಡಗೀತೆಯನ್ನು ಹೃದಯ ತುಂಬಿ ಹಾಡುತ್ತಾರೆ. ಇದು ಇವರ ಕನ್ನಡ ಪ್ರೀತಿಗೆ ಹಿಡಿದ ಸಾಕ್ಷಿಯಾಗಿದೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ, ಇದು ಬೆಳಗಾವಿಯರ ಪಾಲಿಗೆ ಕೇವಲ ನುಡಿಯಲ್ಲ, ಇದು ಒಂದು ಬೆಳಗಾವಿ ಕನ್ನಡಿಗರ ಭಾವತರಂಗವಾಗಿದೆ. ಹೀಗಾಗಿ ಇದನ್ನು ಮನಗಂಡಿದ್ದ ಶ್ರೀಯುತರು ನಿರಂತರ ಕನ್ನಡ ಸೇವೆಯನ್ನು ಮಾಡುವ ನಿಟ್ಟಿನಲ್ಲಿ ಎಲ್ಲರ ತಾಯಿ ಎಲ್ಲಮ್ಮ ಎನ್ನುವ ಪುಸ್ತಕವನ್ನು ಕನ್ನಡಕ್ಕೆ ಮರಾಠಿಯಿಂದ ಅನುವಾದ ಮಾಡಿದ್ದಾರೆ ಮತ್ತು ಶ್ರೀ ಆವ್ಜಿಕರ್ ಮಹಾರಾಜರ ಪುಸ್ತಕವನ್ನು ಕನ್ನಡಕ್ಕೆ ಅನುವಾದ ಮಾಡುವ ಮೂಲಕ ಕನ್ನಡ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಇದರ ಪರಿಣಾಮವಾಗಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಿಂದ ಆನಂದ ಕಂದ ಪ್ರಶಸ್ತಿಯು 2022ರಲ್ಲಿ ಇವರಿಗೆ ದೊರೆತಿರುವುದು ಹೆಮ್ಮೆಯ ವಿಷಯವಾಗಿದೆ. ಇವರು ಭಾವುಕ ಜೀವಿಗಳಾಗಿ ಸಂಗಡಿಗರೊಂದಿಗೆ ಬೆರೆಯುವ ಗುಣ ಎಲ್ಲರನ್ನೂ ಆಕರ್ಷಿಸುತ್ತದೆ. ಇವರ ತರಗತಿಯ ಪಾಠ ಹಾಗೂ ಉಪನ್ಯಾಸಗಳು ಸಕಲರನ್ನು ಮಂತ್ರಮುಗ್ಧಗೊಳಿಸುತ್ತವೆ. ಸದಾ ಶಾಲೆಯ ಮಕ್ಕಳು, ಶಾಲೆಯ ಅಭಿವೃದ್ಧಿ ಎಂದು ಹಂಬಲಿಸುವ ಇವರು ಶಾಲೆಯ ವಿಚಾರವಾಗಿ ಎಂದೂ ವಿಶ್ರಮಿಸಿಲ್ಲ. ಬೆಳಗಾವಿ, ಬೆಳಗಾವಿ ಗ್ರಾಮೀಣ, ಸವದತ್ತಿ ತಾಲೂಕಿನಲ್ಲಿ ಸೇವೆಯನ್ನು ಸಲ್ಲಿಸಿರುವ ಇವರು ಅಪಾರ ಪ್ರಮಾಣದ ವಿದ್ಯಾರ್ಥಿಗಳ ಸಮೂಹವನ್ನು ಪಡೆದುಕೊಂಡಿದ್ದಾರೆ. ಅಪಾರ ಧಾರ್ಮಿಕ ದೈವಿಕ ಭಕ್ತರಾದ ಇವರು ಎಲ್ಲರಲ್ಲೂ ದೇವರನ್ನು ಕಾಣುವ ಮನಸ್ಸನ್ನು ಹೊಂದಿದರ ಪರಿಣಾಮವಾಗಿ ಇಂದು ಅವರು ಎಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ. 2019ರಲ್ಲಿ ಬೆಳಗಾವಿ ಗ್ರಾಮೀಣ ತಾಲೂಕಿನ ಮಾರ್ಕಂಡೇಯ ನಗರ ಶಾಲೆಗೆ ಮುಖ್ಯ ಶಿಕ್ಷಕರಾಗಿ ಬಂದ ಮೇಲೆ ಶಾಲೆಯ ಅಭಿವೃದ್ಧಿಗಾಗಿ ಕಂಕಣ ಕಟ್ಟಿ ನಿಂತರು. ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, SDMC ಅಧ್ಯಕ್ಷರು, ಸದಸ್ಯರು, ಇಲ್ಲಿಯ ಅನೇಕ ಶಿಕ್ಷಕ ಬಂಧುಗಳೊಂದಿಗೆ, ಊರ ನಾಗರಿಕರೊಂದಿಗೆ, ಮುಖ್ಯವಾಗಿ ಮಕ್ಕಳೊಂದಿಗೆ ಉತ್ಸಾಹದಿಂದ ಬೆರೆತು ಶಾಲೆಯನ್ನು ಅಭಿವೃದ್ಧಿ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನಿಸಿ ಯಶಸ್ವಿಯಾದರು. ಇದರಲ್ಲಿ ಮುಖ್ಯವಾಗಿ ಮಾರ್ಕಂಡೇಯ ನಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಈ ಶಾಲೆಯ SDMC ಅಧ್ಯಕ್ಷರು, ಸದಸ್ಯರುಗಳ
ಮತ್ತು ಜನಪ್ರಿಯ MLCಗಳಾದ ಶ್ರೀ ಸಾಬಣ್ಣ ತಳವಾರ್ರವರ
ತುಂಬಾ ಸಹಾಯ ಇದೆ ಎಂದು ಮನಪೂರ್ವಕವಾಗಿ ವಿನೀತರಾಗಿ ನುಡಿಯುತ್ತಾರೆ. ಕಾಯಕವೇ ಕೈಲಾಸವೆಂದು ತಿಳಿದು ದುಡಿದ ಶ್ರೀ ಅರುಣ್ ಆರ್ ಕುಲಕರ್ಣಿಯವರ ನಿವೃತ್ತಿ ದಿನ ಇದು. ಇಂದು ಗಂಟಲು ಬಿಗಿಯುವ ದಿನ, ಕೈ ನಡುಗುವ ದಿನ. 40 ವರ್ಷ ಸೇವೆ ಸಲ್ಲಿಸಿದ ಜೀವ ಇಂದು ಇಲಾಖೆಯಿಂದ, ಶಾಲೆಯಿಂದ ದೈಹಿಕವಾಗಿ ದೂರ ಸರಿಯುತ್ತಿದೆ. ನಿಮ್ಮ ಸಹಾಯ ಸಹಕಾರ ಈ ಇಲಾಖೆಗೆ ಮತ್ತು ಈ ಶಾಲೆಗೆ ಸದಾ ಬಯಸುತ್ತದೆ. ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ ಹಾಗೂ ಅಭಿವೃದ್ಧಿಯ ಪಥದಲ್ಲಿ ಸಾಗಲಿ. ಹೋಗಿ ಬನ್ನಿ ಶ್ರೀ ಅರುಣ್ ಆರ್ ಕುಲಕರ್ಣಿ ಸರ್. ತಮಗೆ ಇಲಾಖೆಯ ಪರವಾಗಿ, ನಮ್ಮ ಶಾಲೆಯ ಪರವಾಗಿ, ಮಾರ್ಕಂಡೇಯ ನಗರದ ಸಮಸ್ತ ಶಾಲಾ ಶಿಕ್ಷಕರು, ಊರ ನಾಗರಿಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಧನ್ಯವಾದಗಳು ಶ್ರೀ ಅರುಣ್ ಆರ್ ಕುಲಕರ್ಣಿ ಸರ್.